ಸ್ವಾಮಿಯೇ ಶರಣಂ ಅಯ್ಯಪ್ಪ. ನಮಸ್ತೆ ಎಲ್ಲರಿಗೂ. ಶಬರಿಮಲೆ ಶಬರಿಮಲೆ ಎಂದಾಕ್ಷಣ ತಕ್ಷಣ ಎಲ್ಲರಿಗೂ ನೆನಪಾಗುವುದು ಅಯ್ಯಪ್ಪ ಸ್ವಾಮಿ ಮತ್ತು ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕಾಗಿ ಹೋಗಲು ಮಾಲೆ ಧರಿಸುವಂತಹ ಭಕ್ತರು. ಅಯ್ಯಪ್ಪ ಸ್ವಾಮಿಯ ಸಾನ್ನಿಧ್ಯವಾದ ಶಬರಿಮಲೆಯನ್ನು ಜಾತ್ಯತೀತತೆಯ ನೆಲಬೀಡೆಂದರೆ ತಪ್ಪಾಗಲಾರದು. ಯಾಕೆಂದರೆ ಮಾಲೆ ಧರಿಸಿದ ಯಾವುದೇ ಭಕ್ತನು ಯಾವುದೇ ಜಾತಿಯಾಗಿದ್ದರೂ ಶಬರಿಮಲೆಯಲ್ಲಿ ಎಲ್ಲರೂ ಒಂದಾಗುತ್ತಾರೆ. ಇಲ್ಲಿ ಭಕ್ತರ ಭಕ್ತಿ ಮಾತ್ರ ಪ್ರಧಾನವಾಗಿರುತ್ತದೆ. ಮಾಲೆ ಧರಿಸಿರುವ ಪ್ರತಿಯೊಬ್ಬ ಅಯ್ಯಪ್ಪ ಭಕ್ತನು ಒಂದು ಕುಟುಂಬದಂತೆ ಮಕರ ಸಂಕ್ರಾಂತಿಯಂದು ಶಬರಿಮಲೆಯಲ್ಲಿ ಬಂದು ಸೇರುತ್ತಾರೆ. ಇಂತಹ ದೇವ ಸಾನ್ನಿಧ್ಯವಾದಂತಹ ಶಬರಿಮಲೆಯ ಮಹತ್ವ ಮತ್ತು ಶಬರಿಮಲೆಗೆ ಮಾಲೆ ಧರಿಸಿ ಹೋಗುವ ಭಕ್ತರ ವೃತ ಹಾಗೂ ಇನ್ನಿತರ ವಿಷಯಗಳನ್ನು ನಾನಿಂದು ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೀನಿ. ನೀವಿನ್ನೂ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ, ಅಯ್ಯಪ್ಪ ಭಕ್ತರು ವೃತ ಮಾಡುವ ವಿಧಾನವನ್ನು ಮೊದಲು ತಿಳ್ಕೊಳ್ಳೋಣ. ಭಕ್ತರು ತಮ್ಮ ಕಷ್ಟಗಳನ್ನು ದೂರಾಗಿಸುವಂತೆ ಅಥವಾ ಬೇರೆ ಬೇರೆ ಕೋರಿಕೆಗಳು ಅಥವಾ ಹರಕೆ ಅಥವಾ ತಾವೇ ಇಚ್ಛೆಪಟ್ಟು ಭಕ್ತಿಯಿಂದ ಮಾಲೆಯನ್ನು ಧರಿಸುತ್ತಾರೆ. ಮಾಲೆ ಧರಿಸುವಂಥ ಈ ಭಕ್ತರು ಕೆಲವೊಂದು ಕಠಿಣವಾದ ವೃತವನ್ನು ಪಾಲಿಸಬೇಕಾಗುತ್ತದೆ. ಮಾಲೆ ಧರಿಸಿದ ನಂತರ ಪ್ರತಿ ಮುಂಜಾನೆ ಬೇಗ ಎದ್ದು ಕೊರೆಯುವ ಚಳಿಯಾದರೂ ತಣ್ಣೀರಿನಿಂದ ಸ್ನಾನ ಮಾತ್ರ ಮಾಡಬೇಕಾಗುತ್ತದೆ. ವೃತ ಮುಗಿದುವು ಅಂದರೆ ಶಬರಿಮಲೆಗೆ ಹೋಗಿ ಬರೋ ತನಕ ಈ ವೃತಧಾರಿಗಳು ಕಾಲಿಗೆ ಚಪ್ಪಲಿ ಹಾಕುವಂತಿಲ್ಲ. ಹಾಗೆಯೇ ಮಾಂಸಾಹಾರವಾಗಲಿ ಯಾವುದೇ ಇನ್ನಿತರ ದುಶ್ಚಟಗಳೆಂದರೆ ಮದ್ಯಪಾನವಾಗಲಿ ಧೂಮಪಾನವಾಗಲಿ ಮಾಡುವ ಹಾಗಿರುವುದಿಲ್ಲ. ಸರಳ ಜೀವನ ಶೈಲಿಯಲ್ಲಿ ಅಯ್ಯಪ್ಪನ ನಾಮಸ್ಮರಣೆಯನ್ನು ಮಾಡುತ್ತಾ 41 ದಿನಗಳ ಕಾಲ ಮಿತ ಆಹಾರವನ್ನು ಸೇವಿಸಬೇಕಾಗುತ್ತದೆ. ಹಾಗೆಯೇ ವೃತಧಾರಿಗಳು ಚಾಪೆ ಅಥವಾ ಹಾಗೆಯೇ ನೆಲದ ಮೇಲೆ ಮಲಗಬೇಕಾಗುತ್ತದೆ. ಹಾಗೆಯೇ ವೃತಧಾರಿಗಳು ಚಾಪೆ ಅಥವಾ ಬರೀ ನೆಲದ ಮೇಲೆ ಮಲಗಬೇಕಾಗುತ್ತದೆ. ಸಕಾರಾತ್ಮಕ ಯೋಚನೆಗಳೊಂದಿಗೆ ಅಯ್ಯಪ್ಪನ ನಾಮಸ್ಮರಣೆ ಮಾಡಬೇಕಾಗುತ್ತೆ. ಇಂತಹ ಭಕ್ತರಿಗೆ ಒಬ್ಬ ಅಂದರೆ ಈ ಭಕ್ತರ ಗುಂಪಿಗೆ ಒಬ್ಬ ಗುರುಸ್ವಾಮಿ ಅಂತ ಒಬ್ಬರನ್ನು ನೇಮಕ ಮಾಡುತ್ತಾರೆ. ಅಥವಾ ಗುರುಸ್ವಾಮಿ ಅನ್ನಿಸಿಕೊಳ್ಳುವವರ ಮಾರ್ಗದರ್ಶನದಂತೆ ಹೊಸ ಭಕ್ತರು ಅಥವಾ ಬೇರೆ ಭಕ್ತರು ಅವರ ಮಾರ್ಗದರ್ಶನದಂತೆ ಅವರ ನೇತೃತ್ವದಲ್ಲಿ ಶಬರಿಮಲೆಗೆ ಯಾತ್ರೆಯನ್ನು ಕೈಗೊಳ್ಳುತ್ತಾರೆ. ಅಂದರೆ ಪ್ರತಿಯೊಬ್ಬ ವೃತಧಾರಿಗೂ ಗುರುಸ್ವಾಮಿ ಅಂದರೆ ಮಾಲೆ ಹಾಕುವಂತಹ ಭಕ್ತರ ಗುಂಪಿಗೆ ಒಬ್ಬ ಗುರುಸ್ವಾಮಿ ಅಂತ ನೇತೃತ್ವ ವಹಿಸುತ್ತಾರೆ.
ಗುರುಸ್ವಾಮಿಯ ನಿರ್ದೇಶನದಂತೆ ಇತರ ಭಕ್ತರು ನಡೆದುಕೊಳ್ಳುತ್ತಾರೆ. ಗುರುಸ್ವಾಮಿಯವರ ಕೈಯಿಂದ ಮಾಲಾಧಾರಣೆ ಮಾಡಿಸಿಕೊಂಡು ಅವರು ಬೋಧಿಸುವ ನೀತಿ ಮತ್ತು ನಿಯಮಗಳನ್ನು ಪಾಲಿಸಿಕೊಂಡು ವೃತವನ್ನು ಆಚರಣೆ ಮಾಡುತ್ತಾರೆ. ಈ ಗುರುಸ್ವಾಮಿ ಅನ್ನಿಸಿಕೊಳ್ಳಬೇಕಾದರೆ ಆ ಭಕ್ತನು 5 ವರ್ಷಗಳ ಕಾಲ ಸತತವಾಗಿ ಮಾಲೆಯನ್ನು ಹಾಕಿ ಪ್ರತಿ ಸಂಕ್ರಾಂತಿಯಂದು ಅಯ್ಯಪ್ಪನ ದರ್ಶನವನ್ನು ಪಡೆದುಕೊಂಡಿರಬೇಕಾಗುತ್ತದೆ. ಈ ಭಕ್ತರಿಗಾಗಿ ಇರುವಂತಹ ಉಡುಪುಗಳ ಕೆಲವೊಂದು ನಿಯಮಗಳು. ಈ ಭಕ್ತರು ಮಾಲೆ ಧರಿಸಿದ ನಂತರ ಕಡ್ಡಾಯವಾಗಿ ಕಪ್ಪು ಬಟ್ಟೆ ಅಥವಾ ಕೇಸರಿ ಬಟ್ಟೆಯನ್ನು ಧರಿಸಿ ಹಣೆಗೆ ಗಂಧವನ್ನು ಹಚ್ಚಿಕೊಂಡಿರಬೇಕು. ದೇವಸ್ಥಾನ ಅಂದರೆ ಶಬರಿಮಲೆಗೆ ಹೋಗುವ ಸಮಯದಲ್ಲಿ ಜೋಳಿಗೆಯನ್ನು ಹಿಡಿದುಕೊಂಡು ಹೋಗಬೇಕಾಗುತ್ತದೆ. ಜೋಳಿಗೆ ಅಂದರೆ ಅದು ಇರುಮುಡಿ ಕಟ್ಟು ಅನ್ನುತ್ತಾರೆ. ಪ್ರತಿ ಜೋಳಿಗೆಯಲ್ಲೂ ಕೆಲವೊಂದು ನಿಯಮ ಇದ್ದು, ಮೊದಲ ಬಾರಿಗೆ ಶಬರಿಮಲೆಗೆ ಹೋಗುವವರು ಕೆಂಪು ಬಣ್ಣ ಮತ್ತು ಮೂರನೇ ಬಾರಿ ಭೇಟಿ ನೀಡುವವರು ನೀಲಿ ಬಣ್ಣದ ಜೋಳಿಗೆ ಹೊಂದಿರಬೇಕಾಗುತ್ತದೆ. ಅನೇಕ ಬಾರಿ ಹೋಗಿರುವವರು ಕೇಸರಿ ಬಣ್ಣದ ಜೋಳಿಗೆಯನ್ನು ಹೊಂದಿರುತ್ತಾರೆ. ಭಕ್ತರು ಕಠಿಣ ವೃತಗಳನ್ನು ಪಾಲಿಸಿ ಇರುಮುಡಿ ಹೊತ್ತು ಶಬರಿಮಲೆಗೆ ಹೋಗುತ್ತಾರೆ. ಇಂತಹ ದೈವ ಸಾನ್ನಿಧ್ಯವಾದಂತಹ ಶಬರಿಮಲೆ ದೇವಸ್ಥಾನವು ಪ್ರತಿ ತಿಂಗಳು ಕೇವಲ 5 ದಿನಗಳ ಕಾಲ ಮಾತ್ರ ತೆರೆದಿರುತ್ತದೆ. ಅದು ಪ್ರತಿ ತಿಂಗಳ ಸಂಕ್ರಮಣದಂದು ತೆರೆದಿರುತ್ತದೆ. ಹಾಗೆಯೇ ಪ್ರತಿ ವರ್ಷ ಮುಖ್ಯವಾಗಿ ನವೆಂಬರ್, ಡಿಸೆಂಬರ್ ಮತ್ತು ಜನವರಿಯಲ್ಲಿ ಅಯ್ಯಪ್ಪ ಸ್ವಾಮಿ ವೃತಧಾರಿಗಳಿಗಾಗಿಯೇ ತೆರೆದಿರುತ್ತದೆ. ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಕಠಿಣವಾದಂತಹ ವೃತವನ್ನು ಪಾಲಿಸುವ ಭಕ್ತರು ಹೆಚ್ಚಾಗಿ ಮಕರ ಸಂಕ್ರಾಂತಿಯ ಸಮಯಕ್ಕೆ ಶಬರಿಮಲೆಗೆ ಹೋಗಿ ತಮ್ಮ ವೃತವನ್ನು ಪರಿಪಾಲಿಸಿ ಮುಗಿಸಿ ತಮ್ಮ ಆರಾಧ್ಯ ದೈವವಾದ ಅಯ್ಯಪ್ಪ ದೇವರ ದರ್ಶನ ಪಡೆದು ಪುನೀತರಾಗಿರುತ್ತಾರೆ. ಮತ್ತೆ ಊರಿಗೆ ಹಿಂತಿರುಗಿ ಬರುತ್ತಾರೆ. ಎಲ್ಲರಿಗೂ ದೇವರ ಆಶೀರ್ವಾದ ಸದಾ ಇರಲಿ ಎಂದು ಹಾರೈಸುತ್ತಾ ಮುಂದಿನ ಸಲ ಹೊಸ ವಿಷಯದೊಂದಿಗೆ ಬರುತ್ತೇನೆ. ನನ್ನ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ಕೊಡೋದನ್ನು ದಯವಿಟ್ಟು ಮರಿಬೇಡಿ. Bye bye, take care. ಸ್ವಾಮಿ ಶರಣಮಯ್ಯಪ್ಪ.